Please subscribe to our channel and do not forget to press the bell icon.
ಬನ್ನಿರಿ ಸ್ಕೂಲ್ ಆರ್ಕೆಸ್ಟ್ರಾಕ್ಕೆ, ಬನ್ನಿರಿ ಬನ್ನಿರಿ ಸ್ಕೂಲ್ ಆರ್ಕೆಸ್ಟ್ರಾಕ್ಕೆ, ನಮ್ಮ ಮನೋರಂಜನೆಯ ನೋಡಲು. ನಿಮ್ಮ ಕ್ಲಸ್ಟರಲ್ಲಿ ನಡೆಯುತ್ತಾ ಇದೆ, ಇದೇ ನಿಮ್ಮ ಕ್ಲಸ್ಟರಲ್ಲಿ ನಡೆಯುತ್ತಿದೆ ಸ್ಕೂಲ್ ಆರ್ಕೆಸ್ಟ್ರಾ. ಈ ಸ್ಕೂಲ್ ಆರ್ಕೆಸ್ಟ್ರಾಕ್ಕೆ ನಿಮ್ಮ ಶಾಲೆ ಮಕ್ಕಳನ್ನು ನಿಮ್ಮ ಶಾಲೆ ಮಕ್ಕಳನ್ನು ಕರೆದುಕೊಂಡು ನೀವು ಬರಲೇಬೇಕು ತಪ್ಪದೇ. ನಿಮ್ಮ ಶಾಲೆ ಮಕ್ಕಳನ್ನು ಕರೆದುಕೊಂಡು ನೀವು ಬರಲೇಬೇಕು ತಪ್ಪದೇ.
ಕೇಳುವ ಹಾಡಿನ ಮೂಲಕ ಕೇಳಿದ್ರಿಂದ ತುಂಬಾ ಸಂತೋಷ ಪಟ್ಟರು. ಹಾಗೂ ಈ ಮಕ್ಕಳಲ್ಲಿ ಜಾದೂ ಕಾರ್ಯಕ್ರಮ ಮಕ್ಕಳಲ್ಲಿ ವೈಜ್ಞಾನಿಕ ಚಿಂತನೆ ಮೂಡಿಸಲು ಅವರಲ್ಲಿ ಕುತೂಹಲ ಮೂಡಿಸ್ತು. ಇದೇಗಾಯ್ತು, ಇದೇಗಾಯ್ತು ಅಂತ. ಕೊನೆಗೆ ಯಾವುದನ್ನು ಬೇಗ ನಂಬಾರ್ದು. ಅವರೇ ಹೇಳಿದ್ರು, ಜಾದೂ ಅನ್ನೋದು ಒಂದು ಕುತಂತ್ರ ಅಂತ. ಅದನ್ನ ತಿಳ್ಕೊಳ್ಳೋದು ಸಹಕಾರ ಆಯಿತು. Thank you.
ಶಾಲೆಯಿಂದ ಈ ಒಂದು ಕಾರ್ಯಕ್ರಮ ಬಹಳಷ್ಟು ಮಕ್ಕಳಿಗೆ ಸಂತೋಷವನ್ನು ಕೊಡ್ತು. ಯಾಕಂತ ಹೇಳಿದ್ರೆ, ಈ ಇತ್ತೀಚಿನ ದಿನಗಳಲ್ಲಿ ನಾವು ಸಾಕಷ್ಟು ಮೀಡಿಯಾಗಳಲ್ಲಿ ನೋಡ್ತಾ ಇರ್ತೇವೆ, ಸಾಕಷ್ಟು ವೈಜ್ಞಾನಿಕವಾಗಿರ್ತಕ್ಕಂತಹ ಕಾರ್ಯಕ್ರಮಗಳು ಮಕ್ಕಳು ವೀಕ್ಷಣೆ ಮಾಡಬೇಕು. ವೈಜ್ಞಾನಿಕವಾಗಿ ಯೋಚನೆ ಮಾಡ್ತಕ್ಕಂಥ ಒಂದು ಶಕ್ತಿ ಆ ಮಕ್ಕಳಲ್ಲಿ ಬೆಳೀಬೇಕು. ಯಾವುದೇ ಸಹಿತ ಅವರು ಅತಿ ಸುಲಭವಾಗಿ ಅದನ್ನ ನಂಬ್ಕೋಬಾರ್ದು. ಯಾವುದೇ ವಿಷಯವನ್ನ ಅತಿ ಸುಲಭವಾಗಿ ಒಂದೇ ಮಾತಿಗೆ ನಂಬುವ ರೀತಿ ಮಕ್ಕಳು ಬೆಳಿಬಾರ್ದು. ಆ ವಿಷಯವನ್ನ ಅವರು ತಾರ್ಕಿಕವಾಗಿ ಚಿಂತನೆಯನ್ನ ಮಾಡಿ ಆ ವಿಷಯನ ಒಪ್ಕೋಬೇಕು. ಆ ಒಂದು ರೀತಿಯಲ್ಲಿ ಇವತ್ತು ಒನ್ ಮ್ಯಾನ್ ಆರ್ಕೆಸ್ಟ್ರಾ ಏನು ನಡೆಸ್ಕೊಂಡಿದ್ದಾರೆ ಇವರು, ವೈಜ್ಞಾನಿಕವಾಗಿ ಪ್ರತಿಯೊಂದು ಅವರು ಮಾಡಿರ್ತಕ್ಕಂಥ ಪವಾಡಗಳು, ಅವ್ರು ಮಾಡಿರ್ತಕ್ಕಂಥ ಮ್ಯಾಜಿಕ್, ಆ ಮ್ಯಾಜಿಕ್ನ ಹಿಂದೆ ಇರ್ತಕ್ಕಂಥ ಉದ್ದೇಶ ಏನು, ಯಾವ ರೀತಿ ಅವರು ಮ್ಯಾಜಿಕ್ ಮಾಡಿದ್ರು ಅಂತಕ್ಕಂಥದ್ದನ್ನ ಮಕ್ಕಳಿಗೆ ತಿಳಿಸ್ಕೊಟ್ರು. ಅದರಿಂದ ಮಕ್ಕಳು ಮಕ್ಕಳಲ್ಲಿ ಒಂದು ವಿಷಯ ಗೊತ್ತಾಯಿತು, ಓ, ನಾವೆಲ್ಲ ನೋಡ್ತಕ್ಕಂಥದ್ದೆಲ್ಲ ಇದು ಮ್ಯಾಜಿಕ್ ಅಲ್ಲ, ಇದು ಕುತಂತ್ರ ಅಂತಕ್ಕಂಥದ್ದು ಮಕ್ಕಳ ಮನಸ್ಸಿಗೆ ಬಂತು. ಆದ್ರೆ ಎಲ್ಲ ಮಕ್ಕಳು ಆ ಕುತಂತ್ರದಿಂದ ಎಚ್ಚರವಾಗಿರಬೇಕು ಅಂತಕ್ಕಂಥ ಒಂದು ಒಳ್ಳೆಯ ಸಂದೇಶವನ್ನ ನೀಡಿರ್ತಕ್ಕಂಥ ನಿಮ್ಮ ಎಲ್ಲ ಟೀಮ್ಗೆ ಸಹಿತ ನಾನು ನಮ್ಮ ಶಾಲೆಯ ಪರವಾಗಿ, ನಮ್ಮ ಎಲ್ಲ ಮುದ್ದು ಮಕ್ಕಳ ಪರವಾಗಿ ನಿಮಗೆ ತುಂಬ ಹೃದಯದ ಧನ್ಯವಾದಗಳನ್ನು ಹೇಳಲಿಕ್ಕೆ ಬಯಸ್ತೇನೆ.
ಅಂತೇಳಿ ಗಣಿತ ಶಿಕ್ಷಕರು. ನಮ್ಮ ಶಾಲೆಯಲ್ಲಿ ನಂದಿಪುರ ಕ್ಲಸ್ಟರ್ನ ಎಲ್ಲ ವಿದ್ಯಾರ್ಥಿಗಳಿಗೆ ಇವತ್ತು ಒನ್ ಮ್ಯಾನ್ ಆರ್ಕೆಸ್ಟ್ರಾ ಒಂದು ಕಂಪನಿಯವರು ಏನು ನಡೆಸಿದ್ರು, ಇದು ಒಳ್ಳೆಯ ಕಾರ್ಯಕ್ರಮ. ಜೊತೆಗೆ ಮಕ್ಕಳಿಗೆ ವೈಜ್ಞಾನಿಕ ಚಿಂತನೆಯನ್ನು ಹೊರಗೆ ಹಚ್ಚುವಂಥ ಒಂದು ಕಾರ್ಯಕ್ರಮ. ಎಲ್ಲ ಮಕ್ಕಳಿಗೂ ಇದರಿಂದ ಒಂದು ವೈಜ್ಞಾನಿಕ ಚಿಂತನೆ ಆ, ಬೆಳೀತದೆ. ಜೊತೆಗೆ ಮಕ್ಕಳಿಗೆ ಆ, ಹಾಡಿನ ಮುಖಾಂತರ ಗಣಿತದಲ್ಲಿ ಬರುವಂಥ ಮಗ್ಗಿಗಳನ್ನು ಸುಲಭವಾಗಿ ಅರ್ಥ ಮಾಡ್ಕೊಳ್ಳಿಕ್ಕೆ ಭಾಳ ಆ, ಒಂದು ಅನುಕೂಲ ಆಯಿತು. ಜೊತೆಗೆ ಕೆಲವು ಆ, ವೈಜ್ಞಾನಿಕವಾಗಿ ಏನು ರಹಸ್ಯ ಬಯಲು ಕಾರ್ಯಕ್ರಮ ಅಂತ ಹೇಳಿದ್ರು. ಮಕ್ಕಳಿಗೆ ಒಂದು ರಹಸ್ಯವಾಗಿ ಏನು ಜಾದೂ ಮಾಡ್ತಾರೆ, ಅದನ್ನು ಸುಲಭವಾಗಿ ಪತ್ತೆ ಹಚ್ಚಲಿಕ್ಕೆ ಮಕ್ಕಳಿಗೆ ಬಹಳ ಆ, ಅನುಕೂಲ ಆಯಿತು ಮತ್ತು ಅವರಿಗೆ ಅರ್ಥವಾಯಿತು ಅಂತ ಹೇಳ್ಬೋದು. ಸೊ ಈ ಒಂದು ಕಾರ್ಯಕ್ರಮ ಉತ್ತಮವಾಗಿತ್ತು. ಎಲ್ಲ ಸಣ್ಣ ಮಕ್ಕಳಿಂದ ಹೈಸ್ಕೂಲ್ ಮಕ್ಕಳಿಗೂ ಸಹ ಇದರ ಇದರಿಂದ ಉಪಯೋಗ ಆಯಿತು ಅಂತ ಹೇಳ್ತಾ ನನ್ನ ಒಂದೆರಡು ಮಾತನ್ನು ಮುಗಿಸ್ತೇನೆ.
ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಬೆಸ್ಕೆರೆ. ಜೋರಾದ ಚಪ್ಪಾಳೆ ಕೊಡಿ.
ತುತ್ತೂರಿ ತುತ್ತೂರಿ ಬಣ್ಣದ ತಗಡಿನ ತುತ್ತೂರಿ, ಕಾಸಿಗೆ ಕೊಂಡನು ಕಸ್ತೂರಿ, ಸರಿಗಮ ಪದನಿಸ ಊದಿದನು, ಸನಿದಪ ಮಗರಿಸ ಊದಿದನು. ಆ. ಓ ಬಣ್ಣದ ತಗಡಿನ ತುತ್ತೂರಿ, ಕಾಸಿಗೆ ಕೊಂಡನು ಕಸ್ತೂರಿ, ಸರಿಗಮ ಪದನಿಸ ಊದಿದನು, ಸನಿದಪ ಮಗರಿಸ ಊದಿದನು.
ಚಪ್ಪಾಳೆ ಮೂಲಕ ಅವ್ರನ್ನ ಪ್ರೋತ್ಸಾಹ ಮಾಡಿದ್ರೆ ಇನ್ನೂ ಹೆಚ್ಚು ನೀಟಾಗಿ ಕಾರ್ಯಕ್ರಮ ಕೊಡಬೇಕಂತ ಇದು ಮಾಡ್ತಾ ಇದ್ದಾರೆ ಮಕ್ಕಳಿಂದ.
ನನಗೆ ತುತ್ತೂರಿ ಇದೆಯಂದ, ತುತ್ತೂರಿ ಇದು ತುತ್ತೂರಿ, ಬೇರಾರಿಗೂ ಅದು ಇಲ್ಲೆಂದ.
ತುತ್ತೂರಿ ಇದು ತುತ್ತೂರಿ, ತುತ್ತೂರಿ ನಡೆದನು ಬೀದಿಯಲ್ಲಿ, ತುತ್ತೂರಿ ಇದು ತುತ್ತೂರಿ, ಜಂಬದ ಕೋಳಿಯ ರೀತಿಯಲ್ಲಿ, ತುತ್ತೂರಿ ಇದು ತುತ್ತೂರಿ, ತುತ್ತೂರಿ ಇದು ತುತ್ತೂರಿ. ಜೋರಾದ ಚಪ್ಪಾಳೆ, ಜೋರಾದ ಚಪ್ಪಾಳೆ. ಜೋರಾಗಿ. ಬಣ್ಣದ ತಗಡಿನ ತುತ್ತೂರಿ, ಕಾಸಿಗೆ ಕೊಂಡನ ಕಸ್ತೂರಿ, ಸರಿಗಮ ಪದ ನಿಸ ಓದಿದನು, ಸನಿದಪ ಮಗರಿಸ ಓದಿದನು. ತುತ್ತೂರಿ ಊದುತ್ತ ಕೊಳದ ಬಳಿ ನಡೆದನು ಕಸ್ತೂರಿ ಸಂಜೆಯಲ್ಲಿ, ಜಾರಿತು ನೀರಿಗೆ ತುತ್ತೂರಿ, ಗಂಟಲು ಕಟ್ಟಿತು ನೀರುರಿ. ತುತ್ತೂರಿ
ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಬ್ಯಾಸ್ಕೆಟ್ ಪ್ರೌಢಶಾಲೆ ಮಕ್ಕಳಿಂದ ಚಪ್ಪಾಳೆ ಜೋರಾಗಲಿ.
ತುತ್ತೂರಿ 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 ಊದುತ್ತ ಕೊಳದ ಬಳಿ ನಡೆದನು ಕಸ್ತೂರಿ ಸಂಜೆಯಲ್ಲಿ, ಜಾರಿತು ನೀರಿಗೆ ತುತ್ತೂರಿ, ಗಂಟಲು ಕಟ್ಟಿತು ನೀರೂರಿ, ಬಣ್ಣದ ತಗಡಿನ ತುತ್ತೂರಿ, ಕಾಸಿಗೆ ಕೊಂಡನು ಕಸ್ತೂರಿ, ಸರಿಗಮ ಪದನಿಸ ಊದಿದನು, ಗಗ ಗಗ ಸದ್ದನು ಮಾಡಿದನು, ತುತ್ತೂರಿ ಇದು ತುತ್ತೂರಿ. ಆ ಬಣ್ಣದ ತಗಡಿನ ತುತ್ತೂರಿ, ಕಾಸಿಗೆ ಕೊಂಡನು ಕಸ್ತೂರಿ, ಸರಿಗಮ ಪದನಿಸ ಊದಿದನು, ಸನಿದಪ ಮಗರಿಸ ಊದಿದನು, ಸರಿಗಮ ಊದಲು ನೋಡಿದನು, ಗಗ ಗಗ ಸದ್ದನು ಮಾಡಿದನು, ಬಣ್ಣವು ನೀರಿನ ಪಾಲಾಯ್ತು, ಬಣ್ಣದ ತುತ್ತೂರಿ ಗೋಳಾಯ್ತು, ಬಣ್ಣದ ತುತ್ತೂರಿ ಹಾಳಾಯ್ತು, ಜಂಬದ ಕೋಳಿಗೆ ಗೋಳಾಯ್ತು. ಪಡನಾ ಹೈ ಜಿ ಪಡನಾ ಹೈ, ಪಡನಾ ಹೈ ಜಿ ಪಡನಾ ಹೈ, ಪಡನಾ
ಹಲೋ, ಸರ್ಕಾರಿ ಪ್ರೌಢಶಾಲೆ ಬ್ಯಾಸಿಗೇರಿ, ನನ್ನ ಹೆಸರು ಸುರೇಶ್ ಮಾರ್ಗಿ, ಸಮಾಜ ವಿಜ್ಞಾನ ಶಿಕ್ಷಕರು. ಇವತ್ತು ಬ್ಯಾಸಿಗೇರಿ ಆವರಣದಲ್ಲಿ ಒಂದು ಮ್ಯಾಜಿಕ್ ಕಾರ್ಯಕ್ರಮ ನಡೀತು, ಒನ್ ಮ್ಯಾನ್ ಮ್ಯಾಜಿಕ್ ಅಂತೇಳಿ. ಈ ಮ್ಯಾಜಿಕ್ ಅಂತಕ್ಕಂಥದ್ದು ಮಕ್ಕಳಿಗೆ ಕುತೂಹಲ. ಆದರೆ ಕುತೂಹಲವನ್ನು ಇವತ್ತು ಬಹಿರಂಗಪಡಿಸಿದಂಗಾಯಿತು. ಮ್ಯಾಜಿಕ್ ಮ್ಯಾಜಿಕ್ ಆಗಿ ಉಳಿಯೋದು ಒಂದು ರೀತಿ ಒಳ್ಳೇದಂತ ಅನ್ಸುತ್ತೆ. ಆದರೆ ಅದೊಂದು ತಂತ್ರ ಅಲ್ಲ, ಅದೊಂದು ಕುತಂತ್ರ ಅಂತಕ್ಕಂಥ ಮಾತನ್ನು ಅವ್ರು ಹೇಳೋ ಮುಖಾಂತರ ಇದು ಪವಾಡ ಬಯಲು ಕಾರ್ಯಕ್ರಮಕ್ಕೆ ಹೋಲಿಸ್ಬೋದಂತಕ್ಕಂಥದ್ದು. ಧನ್ಯವಾದಗಳು.
ಹಲೋ, ನನ್ನ ಹೆಸರು ರಮೇಶ್, ವಿಜ್ಞಾನ ಶಿಕ್ಷಕರು, ಸರ್ಕಾರಿ ಪ್ರೌಢಶಾಲೆ ಬ್ಯಾಸಿಗ್ದೇರೆ. ಈ ದಿನ ಏನು ಈ ಒನ್ ಮ್ಯಾನ್ ಜಾದು ಅಂತ ಹೇಳಿ ನಮ್ಮ ಶಾಲೆಯಲ್ಲಿ ನಡೀತು. ನಿಜವಾಗ್ಲೂ ಮಕ್ಕಳಿಗೆ ಮನರಂಜನಾತ್ಮಕ ಮನರಂಜನಾತ್ಮಕವಾಗಿ ಸಂಗೀತಮಯವಾಗಿ ಮೂಡಿ ಬಂತು. ತುಂಬ ಒಳ್ಳೆಯದು. ಇನ್ನೂ ಸ್ವಲ್ಪ ಕೆಲವು ಬದಲಾವಣೆಗಳನ್ನ ಮಾಡಿಕೊಂಡ್ರೆ ಇದರಲ್ಲಿ ಚೆನ್ನಾಗಿರುತ್ತೆ ಅನ್ಕೊಂಡಿನಿ. ಏನಂತ ಅಂದ್ರೆ, ಈ ಜಾದು ಜೊತೆಗೆ ಕೆಲವು ಪವಾಡ ರಹಸ್ಯ ಬಯಲು ಅಂತೇಳಿ ಅವು ಪ್ಯೂರ್ಲಿ ವಿಜ್ಞಾನ ಆಧಾರಿತವಾಗಿರ್ತವೆ. ಅಂತ ಪವಾಡ ರಹಸ್ಯ ಬಯಲು ಅಂತ ಕೆಲವು ಅವು ಜಾದುವಲ್ಲೇ ಬರ್ತವೆ. ಅಂಥವುಗಳನ್ನ ಇನ್ನೂ ಸೇರ್ಪಡೆ ಮಾಡಿ ಅವುಗಳ ಒಂದು ಹಿನ್ನೆಲೆ, ಅದರಲ್ಲಿ ಅಡಗಿರ್ತಕ್ಕಂಥ ವಿಜ್ಞಾನವನ್ನು ಹೊರತಂದ್ರೆ ಮಕ್ಕಳಿಗೆ ಈ ಅದ್ರ ಬಗ್ಗೆ ಗೊತ್ತಾಗುತ್ತೆ. ಇತ್ತೀಚಿನ ದಿನಗಳಲ್ಲಿ ಈ ಮೂಢನಂಬಿಕೆಗಳಂತಕ್ಕಂಥ ಸಮಾಜದಲ್ಲಿ ಬೇರೂರಿದ್ದಾವೆ. ಆ ಮೂಢನಂಬಿಕೆಗಳ ಹಿಂದೆ ಈ ಮಂತ್ರತಂತ್ರಗಳಿದಾವೆ. ಆ ಮಂತ್ರತಂತ್ರಗಳ ಹಿಂದೆ ಅಡಗಿರ್ತಕ್ಕಂಥ ವಿಜ್ಞಾನವನ್ನ ಈ ಪವಾಡ ರಹಸ್ಯ ಬಯಲು ಮೂಲಕ ಅವನ್ನ ತೋರಿಸ್ಕೊಡ್ಬೇಕು. ತಮ್ಮ ಒಂದು ಆ, ಈ ಜಾದೂನಲ್ಲಿ ಅಂತ ಒಂದು ಪವಾಡ ರಹಸ್ಯ ಬಯಲು ಆ, ತುಣುಕುಗಳನ್ನ ಸೇರಿಸ್ಕೋಬೇಕಾಗಿ ಶಾಲೆ ಪರವಾಗಿ ಕೇಳ್ಕೊಳ್ತಾ ಇದ್ದೇನೆ. ಧನ್ಯವಾದಗಳು.
ನಮಸ್ಕಾರ. ನಂದಿಪುರ ಸಮೂಹ ಸಂಪನ್ಮೂಲ ಕೇಂದ್ರದ ಪರವಾಗಿ ಬ್ಯಾಸಿಗೇರಿಯಲ್ಲಿ ನಡೆಯುವಂತಹ ಒಂದು ಅತ್ಯುತ್ತಮ ಕಾರ್ಯಕ್ರಮ. ಇಲ್ಲಿ ನಮ್ಮ ವಿವಿಧ ಶಾಲೆಗಳು ಇಲ್ಲಿ ಆಗಮಿಸಿದ್ದಾರೆ. ಹಿರೇಸಂಪಿ, ಬ್ಯಾಸಿಗೇರಿ ಪ್ರಾಥಮಿಕ ಮತ್ತು ಹಳೆ ಮುಡುಗನಹಳ್ಳಿ ಮತ್ತು ಹೊಸ ಮುಡುಗನಹಳ್ಳಿ ಹಾಗೂ ಸರ್ಕಾರಿ ಪ್ರೌಢಶಾಲೆ ಎಲ್ಲ ಮಕ್ಕಳು ಕೂಡ ಈ ದಿನ ನಡೆಯುವಂತಹ ಒಂದು ಅತ್ಯುತ್ತಮ ಕಾರ್ಯಕ್ರಮದ ಪ್ರಯೋಜನವನ್ನ ಬಹಳ ಉತ್ತಮವಾಗಿ ಪಡೆದಿದ್ದಾರೆ ಅಂತಕ್ಕಂಥದ್ರಲ್ಲಿ ಬಹಳ ಫಲಿತಾಂಶ ಬಹಳ ಉತ್ತಮ ಚೆನ್ನಾಗಿದೆ ಅಂತಕ್ಕಂಥ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ಅಭಿವ್ಯಕ್ತಪಡಿಸಬಹುದು. ಹಾಗೆಯೇ ಎಲ್ಲ ವಿಷಯಗಳ ಪಠ್ಯಕ್ಕೆ ಸಂಬಂಧಪಟ್ಟಂತೆ ಇಂಗ್ಲಿಷ್ ಭಾಷೆ ಇರ್ಬೋದು, ಹಿಂದಿ ಭಾಷೆ ಇರ್ಬೋದು, ಗಣಿತ ಭಾಷೆ ಇರ್ಬೋದು, ಹಾಗೆಯೇ ಕನ್ನಡ ಭಾಷೆ ಹಾಗೂ ನಲಿಕಲಿ ವಿಷಯಗಳ ತ- ತರಗತಿಗೆ ಸಂಬಂಧಪಟ್ಟಂತ ಅನೇಕ ಪಠ್ಯದಲ್ಲಿರ್ತಕ್ಕಂಥ ಪದ್ಯಗಳನ್ನ ಅವರು ಈ ಸಿನಿಮಾ ಹಾಡುಗಳ ಲಿರಿಕ್ಸ್ನಲ್ಲಿ ತರ್ಜಮೆಯನ್ನುಗೊಳಿಸಿ ಮಕ್ಕಳಿಗೆ ಬಹುಬೇಗ ಮನಮುಟ್ಟುವಂಥ ರೀತಿಯಲ್ಲಿ ಹಾಡಿದ್ದಕ್ಕಾಗಿ ಅವರಿಗೆಲ್ಲರಿಗೂ ಕೂಡ ಅತ್ಯಂತ ಹೃತ್ಪೂರ್ವಕವಾಗಿರ್ತಕ್ಕಂಥ ಅಭಿನಂದನೆ ಸಲ್ಲಿಸ್ತಾ ಇದ್ದೀನಿ. ಹಾಗೇನೆ ವೈಜ್ಞಾನಿಕವಾಗಿರ್ತಕ್ಕಂಥ ವಿಚಾರ ಇತ್ತೀಚಿನ ಮಕ್ಕಳಲ್ಲಿ ಬೆಳಿಬೇಕು ಅಂತಕ್ಕಂಥ ಉದ್ದೇಶದಿಂದ ಇಲಾಖೆಯ ವಿಜ್ಞಾನದಲ್ಲಿ ಒಂದು ವೈಚಾರಿಕತೆ ಇದೆ, ಒಂದು ವಿಚಾರ ಇದೆ ಅಂತಕ್ಕಂಥದ್ದನ್ನ ಅನೇಕ ಪ್ರಯೋಗಗಳನ್ನು ಮಾಡೋದ್ರ ಮೂಲಕ ಅದರಲ್ಲಿ ಜನರು ನಮ್ಮನ್ನ ಹೇಗೆ ಮೋಸ ಮಾಡ್ತಾರೆ ಮತ್ತು ಆ ಮೋಸದಿಂದ ನಾವು ಯಾವ ರೀತಿ ವಂಚಿತರಾಗಬಾರ್ದು ಅಂತಕ್ಕಂಥ ಮುನ್ನೆಚ್ಚರಿಕೆಯನ್ನ ಮತ್ತು ಅನೇಕ ವಿಚಾರಗಳನ್ನ ಮಕ್ಕಳೊಂದಿಗೆ ಇಲ್ಲಿ ಅಭಿನಯ ಮಾಡೋದ್ರ ಮೂಲಕ, ಹಾಡುವುದರ ಮೂಲಕ ಎಲ್ಲ ಮಕ್ಕಳಿಗೂ ಕೂಡ ವಿಚಾರಗಳನ್ನ ಯಾವ ರೀತಿ ಮನಮುಟ್ಟುವಂತ ರೀತಿಯಲ್ಲಿ ಹೇಳಬೇಕು ಅಂತಕ್ಕಂಥ ಒಂದು ಅತ್ಯುತ್ತಮವಾಗಿರ್ತಕ್ಕಂಥ ಆಯೋಜನೆಯನ್ನ ಮಾಡಿಕೊಂಡು ಈ ದಿನ ನಮ್ಮ ಒಂದು ಬ್ಯಾಸರಿ ಶಾಲಾವರಣದಲ್ಲಿ ಪ್ರಸ್ತುತಪಡಿಸಿರ್ತಕ್ಕಂಥ ಈ ಕಾರ್ಯಕ್ರಮ ಎಲ್ಲ ಮಕ್ಕಳಿಗೂ ಕೂಡ ಮುಂದಿನ ಜೀವನದಲ್ಲಿ ಮತ್ತು ಅವರ ಓದುವಂತ ವ್ಯಾಸಂಗದಲ್ಲಿ ಕೂಡ ಅತ್ಯುತ್ತಮವಾಗಿರ್ತಕ್ಕಂಥ ಮಾರ್ಗದರ್ಶನಕ್ಕೆ ಸಾಕ್ಷಿ ಆಗ್ತದೆ ಅಂತಕ್ಕಂಥದ್ರಲ್ಲಿ ತುಂಬಾ ಒಂದು ಆಸಕ್ತಿಯಿಂದ ನಾವು ಹೇಳ್ಬೋದು. ಹಾಗೇನೆ ಎಲ್ಲರೂ ಎಲ್ಲ ಮಕ್ಕಳು ಕೂಡ ಬಹಳ ತುಂಬಾ ಕುತೂಹಲದಿಂದ, ಆಸಕ್ತಿಯಿಂದ ಅವರು ಹಾಡ್ತಕ್ಕಂಥ ಹಾಡಿನೊಂದಿಗೆ ಆ ಎಲ್ಲ ಮಕ್ಕಳು ಕೂಡ ಕೃತಿಯನ್ನ ಅವರು ಕೂಡ ಧ್ವನಿಯನ್ನ ಸೇರಿಸ್ತಾ ಆ ಒಂದು ಎಲ್ಲ ಅಂಶಗಳನ್ನು ಕೂಡ ಮನಮುಟ್ಟುವ ರೀತಿಯಲ್ಲಿ ಅವರಿಗೆ ಈ ಒಂದು ಕಾರ್ಯಕ್ರಮದ ಪ್ರಯೋಜನವನ್ನು ಕೊಟ್ಟಿದ್ದಕ್ಕಾಗಿ ಇಲಾಖೆ ಪರವಾಗಿ ಹಾಗೂ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಹಳೆ ಮುಟ್ಟಿನಹಳ್ಳಿ ಒಂದು ನಮ್ಮ ಶಾಲೆಯ ಪರವಾಗಿ ಕೂಡ ಅವರು ಅತ್ಯಂತ ಹೃತ್ಪೂರ್ವಕವಾಗಿರ್ತಕ್ಕಂಥ ಅಭಿನಂದನೆ ಸಲ್ಲಿಸಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ಧನ್ಯವಾದಗಳು.
ಬನ್ನಿರಿ ಬನ್ನಿರಿ ಸ್ಕೂಲ್ ಆರ್ಕೆಸ್ಟ್ರಾಕ್ಕೆ, ನಮ್ಮ ಮನೋರಂಜನೆಯ ನೋಡಲು. ನಿಮ್ಮ ಕ್ಲಸ್ಟರಲ್ಲಿ ನಡೆಯುತ್ತಾ ಇದೆ, ಇದೇ ನಿಮ್ಮ ಕ್ಲಸ್ಟರಲ್ಲಿ ನಡೆಯುತ್ತಿದೆ ಸ್ಕೂಲ್ ಆರ್ಕೆಸ್ಟ್ರಾ. ಈ ಸ್ಕೂಲ್ ಆರ್ಕೆಸ್ಟ್ರಾಕ್ಕೆ ನಿಮ್ಮ ಶಾಲೆ ಮಕ್ಕಳನ್ನು ನಿಮ್ಮ ಶಾಲೆ ಮಕ್ಕಳನ್ನು ಕರೆದುಕೊಂಡು ನೀವು ಬರಲೇಬೇಕು ತಪ್ಪದೇ. ನಿಮ್ಮ ಶಾಲೆ ಮಕ್ಕಳನ್ನು ಕರೆದುಕೊಂಡು ನೀವು ಬರಲೇಬೇಕು ತಪ್ಪದೇ.
Please subscribe to our channel and do not forget to press the bell icon.